ಸುಂದ್ರ, ಕೂದಲು ಸ್ವಲ್ಪ ಉದ್ದುದ್ದವಾಗೇ ಇರಲಿ, ತುಂಬಾ Short ಕಟ್ ಮಾಡಬೇಡ, ಚೆನ್ನಾಗಿ ಮಾಡಬೇಕು.
ಹ್ಮ್ ಹಾಂ ಹೌದು ಸರ್, ಆಗಲಿ ಸರ್. ನೀವು ನೀವು ಹೇಳ್ದಂಗೆ ಉದ್ದುದ್ದವಾಗೇ ಕಟ್ ಮಾಡ್ತೀನಿ ಸರ್. ಇದ್ರಲ್ಲಿ ಏನು ಉಳಿದಿದೆ ಅಂತ ಕಟ್ ಮಾಡೋಕ್ಕಾಗತ್ತೆ, ಬೇಕಾದ್ರೆ ಹಿಟ್ಟಾಕ್ಬಿಟ್ಟು ರೊಟ್ಟಿ ತಟ್ಬೋದಷ್ಟೇ. ಅಯ್ಯೋ,
ಹೆಣ್ಣು ನೋಡಕ್ಕೆ ಮಂಡ್ಯಾಗ ಹೋಗ್ತಿದ್ದೀನಿ ಕಣಯ್ಯ.
ಹೌದಾ ಸರ್?
ಹ್ಮ್,
ಭಾಳ ಸಂತೋಷ. ಯಾರು ನಿಮ್ಮ ಮಗನ್ಗ?
ಅಲ್ಲ ನಂಗೆ ಕಣಯ್ಯ. ಹ್ಮ್,
ಆಗಬಹುದು, ಅವಳೇನು ಪಾಪ ಮಾಡಿದ್ಲು.
ಏನ್ ಅನ್ಕೊಂಡ್ಬಿಟ್ಟಿದಾರೆ ಮಚ್ಚ, ಏನ್ ಅನ್ಕೊಂಡ್ಬಿಟ್ಟಿದಾರೆ? ಕೆಲ್ಸ ಇಲ್ದೇ ಇರೋರು ಯಾರು ಮದ್ವೆನೇ ಆಗ್ಬಾರ್ದಾ? ಸಂಪಾದನೆ ಮಾಡೋರು ಮಾತ್ರ ಮದ್ವೆ ಆಗ್ಬೇಕಾ?
ತೆಗಿಯೋ.
ಎತ್ತೋದ್ರ ಕಸ್ಟಮರ್ ಕಣೋ, ಕಸ್ಟಮರು.
ಕಸ್ಟಮರ್ ಅಂತ ಮುಂಚೆನೆ ಹೇಳದಲ್ವಾ?
ಯಾವನವನು?
ಏಯ್, ಏನ್ ನಡೀತಾ ಇದೆ ಇಲ್ಲಿ?
ಸಾರಿ ಸರ್, ಸಾರಿ, ಅದು ಫ್ರೆಂಡು.
ಹಾ,
ಕಸ್ಟಮರ್ ಇದ್ದಾರೆ, ಸಿಗರೇಟ್ ಮಾಡು, ಹೊರಗಡೆ ಹೋಗೋ.
ಹಾ, ಓಕೆ ಓಕೆ.
ಏಯ್, ಬೇಬೇನೆ ಮಾಡಪ್ಪ, ನಮ್ಮ ಮಂಡ್ಯಗೆ ಹೆಣ್ಣು ನೋಡಕ್ ಹೋಗ್ಬೇಕು.
ಆಯ್ತು ಸರ್, ಎರಡು ನಿಮಿಷ, ಈಗ ಮುಗಿಸ್ಬಿಟ್ಟೆ.
ದುಡ್ಡೇನ್ ಮಚ್ಚ ದುಡ್ಡು? ನನಗ್ ಸಂಪಾದನೆ ಮಾಡಕ್ಕಾಗಲ್ವಾ? ಎಷ್ಟ್ ಜನ ಕೆಲಸ ಕೊಡ್ತಿದೀನಿ ಗೊತ್ತಾ? ಎಲ್ಲ ಸಿಂಗಾಪುರ್, ಮಲೇಷ್ಯಾ, ದುಬೈಲ್ ಸೆಟ್ಲ್ ಆಗಿ ದಿನಾ ಫೋನ್ ಮಾಡಿ ಅಣ್ಣ ಬನ್ನಿ ಅಣ್ಣ ಬನ್ನಿ ಅಂತ ಕರೀತಾರೆ.
ಮೊದಲು ತೊಲಗು.
ಆದ್ರೆ ನಾನು ಹೋಗಲ್ಲ. ಯಾಕೆ ಹೋಗಲ್ಲ ಹೇಳು? ನನ್ ಭೂಮಿನೋ ನನ್ ಭೂಮಿ.
ಏಯ್, ಇದು ಅವ್ರ ಬುರುಡೆ ಕಣೋ, ಅವ್ರ ಬುರುಡೆ.
ಏ ಸುಂದ್ರ, ನನ್ ನೋಡಿ ಬುಡೆ ಗಿಡ ಅಂತೀಯ?
ಸಾರಿ ಸರ್, ಏನೋ ಫ್ಲೋ ಅಲ್ಲಿ ಬಂದ್ಬಿಡ್ತು. ಏಯ್, ಸುಮ್ಮನೆ ಕುತ್ಕೊಳ್ಳಲ್ಲಿ, ಕುತ್ಕೊಳ್ಳ.